ಹಾಯ್ ಎಲ್ರಿಗೂ, ಇದು ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ. ಹಬ್ಬಕ್ಕೂ ಮುಂಚೆ ನಾವು ಯಾವ್ಯಾವ ರೀತಿ ಏನೇನೆಲ್ಲ ಕೆಲಸ ಪ್ರಿಪ್ರೇಷನ್ ಏನೇನು ಮಾಡ್ಕೊಂಡ್ವಿ ಎಲ್ಲನೂ ಒಂದೇ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾಕೆ ಅಂದರೆ ವೀಡಿಯೋಸ್ ಅಷ್ಟಾಗಿ ಮಾಡ್ಕೊಂಡಿಲ್ಲ, ಯಾವ್ಯಾವ ವೀಡಿಯೋ ಮಾಡಿದ್ದೀನಿ ಅದನ್ನು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಪೂರ್ತಿ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಬ್ಬಕ್ಕೂ ಮುಂಚೆ ಮನೆಯೆಲ್ಲ ಕ್ಲೀನ್ ಮಾಡೋದು ಇದ್ದೇ ಇರುತ್ತೆ ಅಲ್ವಾ? ಒಟ್ಟಿಗೆ ಶ್ರಾವಣ ಮಾಸನೂ ಆಗುತ್ತೆ ಮತ್ತು ವರಮಹಾಲಕ್ಷ್ಮಿ ಹಬ್ಬನೂ ಆಗುತ್ತೆ ಅಂತ ಹೇಳಿ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಥರನೂ ರೆಡಿ ಮಾಡ್ಕೊತಾ ಇದ್ದೀವಿ. ನಾನು ಒಬ್ಬಳ ಕೈಯಲ್ಲೇ ಆಗಲ್ಲ ಅಂತ ಹೇಳಿ ಮನೋಜ್ ಅವ್ರನ್ನೂ ಡ್ಯೂಟಿಯಿಂದ ರಜಾ ಹಾಕ್ಸಿ ಕೆಲಸ ಮಾಡಿಸಿದ್ದೀನಿ ಅವ್ರ ಕೈಲೂ. ಕಿಚನ್ ಕೆಲಸ ಎಲ್ಲ ಮುಗಿದ್ಮೇಲೆ ಇನ್ನೇನು ಹಬ್ಬದ ಕೆಲಸ ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ್ಯಾವ ತಿಂಡಿ ಮಾಡ್ಕೊಬೇಕು ಏನು ಅನ್ನೋದು ತಲೇಲಿರುತ್ತೆ ಅಲ್ವಾ? ನನ್ನ ತಲೇಲಿ ಆ ಥರ ಏನು ಇರಲಿಲ್ಲ, ಅದು ಇದು ಅಂತ. ಸಿಂಪಲ್ಲಾಗಿ ಈ ವರ್ಷ ಮಾಡೋಣ, ನೆಕ್ಸ್ಟ್ ವರ್ಷ ಗ್ರ್ಯಾಂಡಾಗಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ.
ಇನ್ನೂ ತಿಂಡಿ ಮಾಡ್ದೆ ಕೂತಿ. ನನಗೂ ನಿದ್ದೆ ಇಲ್ದೇನೆ ನಿದ್ದೆ ಕೊಡ್ದೇನೆ. ಹಾಂ, ವರಲಕ್ಷ್ಮಿ ಹಬ್ಬದ ಪ್ರಯುಕ್ತ ಏನೇನು ಮಾಡಿದ್ಯಾ? ನಿಪ್ಪಟ್ಟು, ಚಕ್ಲಿ, ಕರ್ಜಿಕಾಯಿ, ಪುರಿ ಉಂಡೆ.
ಗುರು ಹಿಂಗಾಗ್ಬೇಕಿತ್ತು ಗುರು.
ಓ,
ಪಾಕ
ಪುರಿ ಉಂಡೆ ಮಾಡಕ್ ಹೋಗಿ ಏನೋ ಮಾಡ್ಬಿಟ್ಟಿದ್ಯಲ್ಲ, ಚಿರ್ಮುರಿ ಮಾಡ್ಬಿಟ್ಟಿದ್ಯಲ್ಲೇ. ಆ ಅಲ್ಲ, ಪುರಿ ಉಂಡೆ ಮಾಡಕ್ ಹೋಗಿ ಚಿರ್ಮುರಿ ಮಾಡ್ಬಿಟ್ಟಿದ್ಯಲ್ಲ.
ಪಾಕ ಸರಿ ಹೋಗ್ಲಿ. ಗುರು, ಈ ತರ ಬರ್ಬೇಕಂತೆ ಪಾಕ.
ಏನದು?
ಪೂರಿ ಉಂಡೆ.
ಪುರಿ ಉಂಡೆ ಚಿರ್ಮುರಿ.
ಪೂರಿ ಉಂಡೆ.
ಚಿರ್ಮುರಿ ಮಾಡ್ಕೊಂಡ್ ಕೂತಿದ್ಯಲ್ಲ, ಪುರಿ ಉಂಡೆ ಮಾಡು ಅಂತಂದ್ರೆ. ಇನ್ನೊಂದು ಈರುಳ್ಳಿನೂ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಅಳ್ಳಾಡ್ಸ್ಬಿಡು.
ಚುರ್ಮುರಿ.
ಚುರ್ಮುರಿ ಆಯ್ತದೆ, ತಿನ್ಕೊಂಡ್ ಮಲ್ಕೊಳವ.
ಆಯ್ತು.
ನಿದ್ದೆ ಕೊಡ್ದೇನೆ 3 ಗಂಟೆ.
ತಿಂಡಿಯೆಲ್ಲ ಮಾಡಿ ನನಗೆ ಅಷ್ಟಾಗಿ ಅಭ್ಯಾಸ ಇಲ್ಲ, ಆದರೂ ಟ್ರೈ ಮಾಡೋಣ ಅಂತ ಹೇಳಿ ಒಂದು 3-4 ಐಟಮ್ ಮಾಡಿಕೊಂಡೆ. ಅದಾದಮೇಲೆ ಅದ್ರ ನಾಳೆ ವೀಡಿಯೋನ ಅಷ್ಟಾಗಿ ಮಾಡ್ಕೊಂಡಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಇದು ಹಬ್ಬದ ದಿನದ ವೀಡಿಯೋ. ನಾನು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗೇ ಹಬ್ಬ ಆಯಿತು. ನಾವು ಸಿಂಪಲ್ಲಾಗಿ ಅಂದ್ಕೊಂಡ್ವಿ, ಬಟ್ ಆ ದೇವಿ ಯಾವ ರೀತಿ ಅಂದರೆ ಆ ಪೂಜೆ ಯಾವ ರೀತಿ ಮಾಡಿಸ್ಕೊಬೇಕೋ ಆ ರೀತಿಯೇ ಆಗೋದು ಅನ್ನೋದೊಂದು ನನ್ನ ಮನಸ್ಸಲ್ಲಿತ್ತು. ಹಾಗಾಗಿ ನಮ್ಮ ವರಮಹಾಲಕ್ಷ್ಮಿ ಹಬ್ಬ ಫಸ್ಟ್ನೇ ವರ್ಷ ಈ ರೀತಿ ಆಯಿತು. ನಿಜವಾಗ್ಲೂ ತುಂಬ ಖುಷಿ ಆಯಿತು ನನಗೆ. ದೇವರು ಯಾವ ರೂಪದಲ್ಲಾದರೂ ನಮ್ಮ ಮನೆಗೆ ಬರ್ಬೋದು ಅನ್ನೋದಕ್ಕೆ ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬನೇ ಸಾಕ್ಷಿ ಅಂತ ಹೇಳ್ಬೋದು. ಅಂದ್ಕೊಂಡಿರಲಿಲ್ಲ, ನಮ್ಮ ಮನಸ್ಸಲ್ಲೂ ಇರಲಿಲ್ಲ, ಆದ್ರೂ ತಾಯಿ ಪೂಜೆ ಮಾಡಿಸ್ಕೊಂಡಿದ್ದಾಳೆ ನಮ್ಮ ಕೈನಲ್ಲಿ ಅಂತ ಅಂದರೆ ಏನೋ ಒಂದು ಒಳ್ಳೆಯ ಸೂಚನೆ ಅಂತಲೇ ಅಂದ್ಕೊಬೋದು. ನೈಟೆಲ್ಲ ಒಂದು ಸ್ವಲ್ಪನೂ ಕಣ್ಮುಚ್ಚಿರಲಿಲ್ಲ, ನಿದ್ದೆ ಅಂತೂ ಮಾಡಲೇ ಇಲ್ಲ. ಹಾಗಾಗಿ ನನ್ನ ಫೇಸು ಸ್ವಲ್ಪ ಡಲ್ಲಾಗಿ ಕಾಣ್ತಾ ಇದೆ ಅಷ್ಟೇ. ನಿದ್ದೆ ಅಂತೂ ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಒನ್ ನೈಟ್ ಫುಲ್ಲು ನಿದ್ದೆ ಮಾಡಿಲ್ಲ ಅಂದರೆ ಏನು ಸುಮ್ಮನೆನಾ? ಹಬ್ಬ ಅಂದಮೇಲೆ ಇದೆಲ್ಲ ಇರುತ್ತೆ ಅಂತ ಹೇಳಿ ಅದಾದ ಸಂಜೆ ಅಂದರೆ ಬೆಳಗ್ಗೆ ಪೂಜೆ ಆಯಿತು. ಬೆಳಗ್ಗೆ ಟೈಮು ಅರಿಶಿನ ಕುಂಕುಮಕ್ಕೆ ಜನ ಅಷ್ಟಾಗಿ ಬರೋದಿಲ್ಲ, ಅವ್ರ ಮನೇಲೂ ಎಲ್ಲನೂ ಮಾಡ್ಕೊತಾ ಇರ್ತಾರೆ ಅಂತ ಹೇಳಿ ನಾನು ಸಂಜೆ ಮತ್ತೆ ಸ್ನಾನ ಮಾಡಿಕೊಂಡು ಮತ್ತೆ ಪೂಜೆಗೆ ರೆಡಿ ಮಾಡಿಕೊಂಡೆ. ಬರೋವಂಥ ಜನ ಮೊದಲು ನೋಡೋದು ಬಾಗಿಲನ್ನ, ಹಾಗಾಗಿ ಫಸ್ಟು ಬಾಗಿಲು ತೊಳೆದು ರಂಗೋಲಿ ಎಲ್ಲ ನೀಟಾಗಿ ಹಾಕ್ಕೊಂಡು ಹೂ ಡೆಕೋರ್ ಮಾಡಿಕೊಂಡೆ. ಆಮೇಲೆ ಮನೇಲಿ ಫಸ್ಟು ಪೂಜೆನ ಮುಗಿಸ್ಕೊಳ್ಳೋಣ, ಆಮೇಲೆ ಎಲ್ಲರನ್ನೂ ಕರೆಯೋಣ ಅಂತ ಹೇಳಿ ಮತ್ತೆ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಬೇಕಾದ್ರೆ ಆ ಪಾಸಿಟಿವ್ ವೈಬ್ಸ್ ಇದೆಯಲ್ಲ, ಅದನ್ನು ಹೇಳ್ಕೊಳ್ಳೋಕ್ಕೆ ಆಗೋದಿಲ್ಲ. ಏನೋ ಒಂಥರ ಖುಷಿ, ಸಂಭ್ರಮ, ಮನಸ್ಸೊಳಗೆ ಆ ಹೇಳ್ಕೊಳ್ಳೋಕ್ಕಾಗದೇ ಇರೋ ದುಃಖನೂ ಒಂಥರ ಕಣ್ಣಲ್ಲಿ ನೀರಾಗಿ ಹರಿಯುತ್ತೆ ಅಂತ ಹೇಳ್ತಾರಲ್ಲ, ಆ ಒಂದು ಫೀಲಿಂಗ್ ನನಗೂ ಕೂಡ ಆಯಿತು. ಅದೇನಂತ ಗೊತ್ತಿಲ್ಲ, ಬಟ್ ಬೆಳಗ್ಗೆ ಪೂಜೆ ಮಾಡಬೇಕಾದ್ರೆ ಆಟೋಮೆಟಿಕ್ ಕಣ್ಣಲ್ಲಿ ನೀರು ಬರೋ ಥರ ಆಯಿತು. ಬಟ್ ಅದನ್ನು ತೋರಿಸ್ಕೊಳ್ಳಿಲ್ಲ ಅಷ್ಟೇ. ಎಲ್ಲ ಮುಗಿಸ್ಕೊಂಡು ಎಲ್ಲರ ಮನೆಗೂ ಹೋಗಿ ಅರಿಶಿನ ಕುಂಕುಮಕ್ಕೆ ಕರೆದ್ಬಿಟ್ಟು ಬಂದೆ. ಹಾಗೆ ನಾನು ಕೂಡ ತೊಗೊಂಡು ಬಂದೆ. ನಮ್ಮ ಮನೇಲಿ ಇದು ಮೊದಲನೇ ವರ್ಷ ಆಗಿರೋದ್ರಿಂದ ನನಗೆ ನಿಜವಾಗ್ಲೂ ತುಂಬಾ ಖುಷಿ ಇತ್ತು. ಮತ್ತು ಅವತ್ತು ತುಂಬ ಚೆನ್ನಾಗಿ ರೆಡಿನೂ ಕೂಡ ಆಗಿದೆ. ನನ್ನ ಗಂಡ ಅಂತೂ ಏನು ಇವತ್ತು ಈ ಥರ ರೆಡಿ ಆಗಿಬಿಟ್ಟಿದ್ಯಾ, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಥರ ರೆಡಿ ಆಗ್ತೀಯಾ ಅಂತ ಹೇಳಿ ಅಂತ ಹೇಳ್ತಾಯಿದ್ರು. ಯಾಕೆ ಅಂದರೆ ಅವರು ಮಲ್ಕೊಂಬಿಟ್ಟಿದ್ರು. ಅವ್ರು ಮಲಗಿರ್ಬೇಕಾದ್ರೆ ನಾನು ರೆಡಿಯಾಗಿ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಎದ್ದರು. ನನ್ನ ಲೆಹಂಗಾ ತುಂಬ ಲಾಂಗ್ ಇದ್ದಿದ್ದರಿಂದ ರೋಡ್ನೆಲ್ಲ ಕುಡ್ಸ್ಕೊಂಡು ಓಡಾಡ್ತಾ ಇದ್ದೆ, ಅದನ್ನು ಕೂಡ ರೇಗಿಸ್ತಾಯಿದ್ರು.
ಅರ್ಶಿನ ಬಳಿ.
ನನ್ನ ತಮ್ಮ ಅಂತೂ ಫುಲ್ ಶಾಕ್ ಆಗೋದ, ಯಾಕೆ ಅಂದರೆ ಹುಡುಗಿರಿಗೆ ಕೂಡ ಅರ್ಶಿನ ಕುಂಕುಮ ನನಗೆ ಯಾಕೆ ಕುಣ್ಸ್ಕೊಡ್ತಾ ಇದ್ದಾಳೆ ಅಂತ ಒಂದು ಸೆಕೆಂಡ್ ಅವನು ಫುಲ್ ಶಾಕ್ ಆಗಿಬಿಟ್ಟ. ಹಬ್ಬ ಆದಮೇಲೆ ಇಂಥದ್ದೆಲ್ಲ ಕಾಮಿಡಿ ತರಲೆ ಇದ್ದೇ ಇರುತ್ತೆ ಅಲ್ವಾ. ನಾನು ನನ್ನ ತಮ್ಮ ಸ್ವಲ್ಪ ಹಾಗೆ, ಸ್ವಲ್ಪ ಕ್ಲೋಸು, ಸ್ವಲ್ಪ ಹಾಗೇ ಇರ್ಸು ಮುರ್ಸು ಇದ್ದೇ ಇರುತ್ತೆ ಎಲ್ಲ ಇದರಲ್ಲೂ. ಹಾಗೆ ನಮ್ಮ ಮನೆಗೆ ಒಂದು ಪುಟ್ಟ ಲಕ್ಷ್ಮಿ ಕೂಡ ಬಂದಿದ್ಲು. ನಂಗೆ ಆವತ್ತಿನ ದಿನ ಹಬ್ಬದ ದಿನ ಯಾವುದೇ ಚಿಕ್ಕ ಮಕ್ಕಳು ಬಂದ್ರೂ ಏನೇ ಒಂದು ಇದಾದ್ರೂ ಅದನ್ನು ನಾವು ಲಕ್ಷ್ಮೀ ಸ್ವರೂಪ ಅಂತಲೇ ತಿಳ್ಕೊಬೇಕು. ನಮ್ಮ ಮನೆಗೆ ಪುಟ್ಟ ಲಕ್ಷ್ಮಿ ಅಂದರೆ ಒಂದು ಇಬ್ಬರು ಬಂದಿದ್ದರು, ಒಂದು ಇವಳು ಸೇರಿ ಒಂದು 4 ಜನ ಚಿಕ್ಕ ಮಕ್ಕಳು ಬಂದಿದ್ದರು. ಆಮೇಲೆ ಬೆಳಗ್ಗೆಯಿಂದ ಹೂವು ಒಂದು ಹೂವೂ ಬಿದ್ದಿರಲಿಲ್ಲ. ನನಗೆ ನಿಜವಾಗ್ಲೂ ತುಂಬ ಬೇಜಾರಾಗಿತ್ತು. ಒಂದು ಹೂವಾದ್ರೂ ಬಿದ್ದಿದ್ದರೆ ಒಂದು ಖುಷಿ ಇರ್ತಿತ್ತು ದೇವರಿಂದ ಅಂತ ಹೇಳಿ ಅನ್ಕೋತಾ ಇದ್ದೆ. ಬಟ್ ಬೆಳಗ್ಗೆಯಿಂದ ಒಂದು ಹೂವು ಕೂಡ ದೇವರಿಂದ ಬಿದ್ದಿರಲಿಲ್ಲ. ನೈಟ್ ಒಂದು 8:30 9 ಗಂಟೆ ಅಷ್ಟೊತ್ತಲ್ಲಿ ನಾನು ಅಂದ್ಕೊಂಡೇ ಇರಲಿಲ್ಲ, ನಾನು ನೋಡೂ ಇರಲಿಲ್ಲ. ರೈಟ್ ಸೈಡ್ ಇರೋ ಹೂವು ಒಂದು ಹೂವು ದೊಡ್ಡ ಹಾರ ಥರ ಮಾಡಿ ಹಾಕಿದ್ದೆ, ಅದು ಫುಲ್ ಬಿದ್ದೋಗ್ಬಿಟ್ಟಿತ್ತು. ನನಗೆ ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂದರೆ ನಾನು ಮಾಡಿದ ಪೂಜೆ ನನಗೆ ತೃಪ್ತಿ ಅನ್ನಿಸ್ತು, ಮತ್ತು ದೇವ್ರಿಗೂ ಸಲ್ಲಿದೆ ಅನ್ನೋ ಒಂದು ಖುಷಿ. ನಿಜವಾಗ್ಲೂ ತುಂಬಾ ಹ್ಯಾಪಿ ಆದೆ ಅವತ್ತು. ಹಬ್ಬದ ಓಡಾಟದಲ್ಲಿ ಎಷ್ಟು ಟಯರ್ಡ್ ಆಗಿದ್ದೆ ಅಂತ ಹೇಳಿದರೆ, ಅದು ಕಾಣಿಸ್ತಾ ಇರಲಿಲ್ಲ ಟಯರ್ಡ್ ಆಗಿದ್ದೀನಿ ಅಂತ, ಬಟ್ ನನ್ನ ಫೇಸಲ್ಲಿ ಸ್ವಲ್ಪ ಕಾಣ್ತಾ ಇತ್ತು. ಆದರೂ ಓಡಾಟ, ನೈಟೆಲ್ಲ ನಿದ್ದೆ ಇಲ್ಲದೆ ಎಲ್ಲನೂ ಮಾಡಿದ್ದೀನಿ ಅಂತಂದರೆ ನನಗೆ ಒಂದು ಆಶ್ಚರ್ಯ, ಇಷ್ಟೆಲ್ಲ ನಾನು ಒಬ್ಬಳೇ ಮಾಡಿದ್ನಾ ಅನ್ನೋ ಒಂದು ಆಶ್ಚರ್ಯನೂ ಆಯಿತು, ಅಷ್ಟೇ ಖುಷಿನೂ ಆಯಿತು. ನನಗೊಂದು ಮನಸ್ಸಲ್ಲಿ ಮತ್ತು ತಲೆಯಲ್ಲಿ ಇದ್ದಿದ್ದು ಏನಂತ ಅಂದರೆ, ನಾವು ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಅಂದ್ಕೊತೀವಿ ಆ ರೀತಿ ಏನೂ ಆಗೋದಿಲ್ಲ. ಆ ದೇವಿ ಯಾವ ರೀತಿ ಅವಳು ಪೂಜೆ ಮಾಡ್ಕೋಬೇಕು, ಮಾಡಿಸ್ಕೊಬೇಕು ಅಂತ ಇರುತ್ತೋ ಅದೇ ರೀತಿ ಆಗುತ್ತೆ ಅಂತ ಹೇಳಿ ನನ್ನ ಗಂಡನಿಗೆ ಯಾವಾಗಲೂ ನಾನು ಹೇಳ್ತಾ ಇದ್ದೆ, ನಾವು ಅಂದ್ಕೊಂಡಂಗೆ ಏನೂ ಆಗಲ್ಲ, ಆ ದೇವರು ಯಾವ ರೀತಿ ನಮ್ಮ ಕೈಯಲ್ಲಿ ಪೂಜೆ ಮಾಡಿಸ್ಕೋತಾರೋ ಅದೇ ರೀತಿ ಆಗೋದು, ತಲೆ ಕೆಡಿಸ್ಕೋಬೇಡ, ಏನಾಗಬೇಕೋ ಅದಾಗಲಿ ಅಂತಲೇ ಹೇಳ್ತಾ ಇದ್ದೆ.
ಹಿಡ್ಕೊಳ್ಳ.
ನೀರ್ ಸ್ವಲ್ಪ ಮಾಡ್ಕೋಬೇಕಾಗಿತ್ತು, ನೀರ್ ಜಾಸ್ತಿ.
ನಮ್ಮ ಅಕ್ಕ ಲಕ್ಷ್ಮಿ ತರನೇ ಕಾಣ್ತಾಳೆ.
ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಈ ರೀತಿ ಆಚರಣೆ ಮಾಡಿದ್ವಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಪ್ಲೀಸ್ ಲೈಕ್ ಆ್ಯಂಡ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.